ಇವರು ಮೀನು ಹಿಡಿಯೋದ್ರಲ್ಲಿ ಭಾಳ ನಿಸಿಮ್ರು, ನಮ್ಮ ಅಣ್ಣ ತಮ್ಮ. ಇವರು ಇದರಲ್ಲ ನಮ್ಮ ಮಾವ. ಮೀನು ಹಿಡಿಯೋದ್ರಲ್ಲಿ ತುಂಬ ಸೋಮಾರಿ. ಆದರೂ ಇವತ್ತೇನೋ ಬಂದಿದ್ದಾರೆ. ಅವನು ಸ್ವಲ್ಪ ಪರವಾಗಿಲ್ಲ, ಸಣ್ಣ ಸಣ್ಣದಾಗಿ ಅಂಟಿಂಗ್ ಆಗಿದೆ, ನೋಡೋಣ. ಹಾಗೆ
ಎಲ್ಲ
ಕೆರೆ ಹೆಸರೇನು ಮಾವ ಇದು? ವೇದಾವತಿನ?
ತೊರೆ ತೊರೆ. ಹ್ಞೂ,
ಹಾಂ ಬಾರಪ್ಪ, ಒಂದು ಎಕ್ಸ್ಪ್ಲೈನ್ ಮಾಡ್ತೀನಿ.
ಬಾ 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 ಬಾ, ಇಲ್ಲಿ ಬಾ, ಇಲ್ಲಿ ಇರ್ಕೊ ಬಾ.
ಸರಿ ಮಾವ, ಇದು ಹ್ಞೂ ತಗೊಳ್ಳಾ?
ಅಂತ.
ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ಏನಪ್ಪ ಅಂತಂದರೆ ಎಲ್ಲರೂ ಲೈಫಲ್ಲಿ ಸಖತ್ತಾಗಿ ಎಂಜಾಯ್ ಆಗಿ, ಸಂತೋಷವಾಗಿ, ಆರೋಗ್ಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಹೇಳ್ತಾ, ಏನಪ್ಪ ಅಂತಂದರೆ ಇವತ್ತು ಈ ವಿಡಿಯೋ ಬರೋದಕ್ಕೆ ಕಾರಣ ಏನು ನೀವು ನೋಡ್ತಾ ಇದ್ದೀರಾ, ಜೂಮ್ ಮಾಡ್ರಿ, ಏನು ಇದನ್ನೆಲ್ಲ ನೋಡ್ತಾ ಇದ್ದೀರಾ, ಈ ಒಂದು ಹೊಳೆ, ಈ ಹೊಳೆಗೆ ಒಂದು ಇತಿಹಾಸ ಇದೆ. ಯಾವ ಇತಿಹಾಸಪ್ಪ ಅಂತಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರ ತಂಗಿ ಏನು ಮೈಸೂರು KRSನ್ನ ಮತ್ತು ವಾಣಿವಿಲಾಸ ಸಾಗರನ ತನ್ನ ಒಡವೆಗಳನ್ನ ಮಾರಿ ಅಣೆಕಟ್ಟನ್ನು ಕಟ್ಟಿದ್ರು ಅಂತ ಹೇಳಿ ನಮಗೂ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗೇನೆ ಈ ಒಂದು ಈ ತೊರೆನ ಸಾಮಾಜಿಕವಾಗಿ ಎಲ್ಲರೂ ಲೋಕಲಾಗಿ ಇದನ್ನ ಆಡು ಭಾಷೆಯಲ್ಲಿ ತೊರೆ ಅಂತ ಕರೀತಾರೆ. ಆ್ಯಕ್ಚುಲಿ ಇದು ತೊರೆ ಅಲ್ಲ, ಇದಕ್ಕೊಂದು ವೈಜ್ಞಾನಿಕ ಹೆಸರಿದೆ, ವೇದಾವತಿ ನದಿ ಅಂತ.
ನದಿ ನದಿ
ಈ ವೇದಾವತಿ ನದಿ ಕರಾವಳಿ ಪ್ರದೇಶದಲ್ಲಿ ಹುಟ್ಟಿ ಮೈದುಂಬಿ ಸಾಮಾನ್ಯವಾಗಿ ಈಗಿನ ನಾವು ಚಿಕ್ಕ ವಯಸ್ಸಿನಲ್ಲಿ ಇರ್ತಕ್ಕಂಥ ನೋಡ್ಕೊಂತ ಬಂದಿದ್ದೀವಿ. ಆಗಿಂದನೂ ಕೇವಲ ಬೇಸಿಗೆಯಲ್ಲಿ ನಿಂತು ಹೋಗ್ತಾ ಇತ್ತು. ಆದರೆ ಈಗ ಸ್ವಲ್ಪ ಏನೋ ಸ್ವಲ್ಪ ವೈಜ್ಞಾನಿಕ ಕ್ರಮಗಳನ್ನ ಕೈಗೊಂಡಾಗ ಸರ್ಕಾರ ಈಗ ಸ್ವಲ್ಪ ಪರವಾಗಿಲ್ಲ ಸರ, ಬೇಸಿಗೆಯಲ್ಲೂ ಕೂಡ ಹರಿತಕ್ಕಂಥ ಸನ್ನಿವೇಶಗಳನ್ನ ನಾವು ನೋಡ್ಬೋದು.
ಸ್ವಲ್ಪ ಚೇಂಜ್ ಮಾಡಿ ಹೊತ್ತಾಗಿತ್ತಾಗೆ
ಹಾಗೆ ಏನಪ್ಪ ಅಂದರೆ ಈ ಸ್ಥಳದಲ್ಲಿ ನೋಡಿ, ಇದಕ್ಕೆಲ್ಲ ಇವಕ್ಕೆಲ್ಲ ಯಾವುದೇ ಫುಡ್ ಹಾಕಿಲ್ಲ, ಯಾವುದೇ ಒಂದು ಅಲ್ಲಿ ಅಯ್ಯೋ ಹೋದರೂ ಕೂಡ ನಮ್ಮ ಕೈ ಸೇರ್ತು.
ಹಂಗೆ
ಯಾಕೆಂದರೆ ನಮ್ಗೆ ಇದ್ರ ಮೇಲೆ ಋಣ ಇದೆ. ಹಾಗಾಗಿ ಎಲ್ಲಿಗೆ ಬಂದೆ, ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಹರಿತಕ್ಕಂಥ ನದಿ ಅಲ್ಲ ಇದು.
ಬಾ, ಇಲ್ಲಿ ಭಾಳ ಇದಾವೆ.
ಆದರೂ ಕೂಡ ಈ ಸರ್ಕಾರ ಕೈಗೊಂಡಿರ್ತಕ್ಕಂಥ ನಿಯಮಗಳ ಆಧಾರದ ಮೇಲೆ ಇವತ್ತು ಬೇಸಿಗೆಯಲ್ಲೂ ಕೂಡ ಈ ನದಿ ಸಾಮಾನ್ಯವಾಗಿ ಸರಳವಾಗಿ ಹರಿತಾ ಇರುತ್ತೆ.
ಇಲ್ಲಿ ಭಾಳ ಇದಾವೆ ಬಾ.
ಹಾಗೆ ಮೊದಲನೇ ಪಾಯಿಂಟ್ ನಾನು ಹೇಳ್ದಂಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಂಗಿ ಏನಿದ್ದಾರೆ ಅವರು ಇವತ್ತು ನಮ್ಮ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಅವರ ವಂಶದವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಅಪಾರವಾಗಿರ್ತಕ್ಕಂಥದ್ದು. ಏನು ಈ ಒಂದು ಭಾಗದಲ್ಲಿ ಚಳ್ಳಕೆರೆ ತಾಲೂಕಲ್ಲಿ ಮಳೆ ಬರೋದೇ ಕಡಿಮೆ. ಎಷ್ಟು ಇಡೀ ನಮ್ಮ ಕರ್ನಾಟಕದಲ್ಲಿ ಅತೀ ಕಡಿಮೆ ಸಾಂದ್ರತೆ ಮಳೆ ಬರ್ತಕ್ಕಂಥ ಸಾಂದ್ರತೆ ಇರ್ತಕ್ಕಂಥ ಪ್ರದೇಶ ಆಗಿರೋದ್ರಿಂದ ಈ ಜಾಗದಲ್ಲಿ ಇಷ್ಟೊಂದು ಫಲವತ್ತಾಗಿರ್ತಕ್ಕಂಥ ಭೂ ಪ್ರದೇಶ ಇದ್ದು ಕೂಡ ಇವತ್ತಿನವರೆಗೂ ಸರ್ಕಾರ ಇದಕ್ಕೊಂದು ಅಭಿವೃದ್ಧಿ ಕಾರ್ಯಗಳನ್ನ, ನೀರಾವರಿ ಅಭಿವೃದ್ಧಿ ಕಾರ್ಯಗಳನ್ನ ಕೂಡ ಯಾವುದೇ ರೀತಿಯಾದ ಕೈಗೊಂಡಿಲ್ಲ. ಹಾಗೆ ಸರ್ಕಾರ ಮುಂದಿನ ದಿನಗಳಲ್ಲಿ ಕೈಗೊಳ್ಬೋದು ಅಂತ ನಾವು ಹೇಳ್ಬೋದು. ಹಾಗೆ ನೋಡಿ, ಈ ಮೀನಿದೆಯಲ್ಲ, ಸಹಜವಾಗಿ ಎಲ್ಲರೂ ಕೆರೆಗಳನ್ನು ನೋಡ್ತಿರ್ತೀರ, ಆದ್ರೆ ಈ ಕೆರೆಯಲ್ಲಿ ಈ ನೀರಲ್ಲಿ ಈ ಮೀನನ್ನ ತಿಂತಾ ಇದ್ರೆ ಇದ್ರ ಟೇಸ್ಟೇ ಬೇರಪ್ಪ ಅನ್ನೋ ರೀತಿಲಿ ಇರುತ್ತೆ. ಹಾಗೆ ಮುಂದೆ ಈ ತೊರೆ ಬಗ್ಗೆ ನಾನು ವಿಶ್ಲೇಷಣೆ ಮಾಡ್ತಾ ಇದ್ದೆ. ಈ ತೊರೆಯಲ್ಲಿ ಸಹಜವಾಗಿ ಸುಮಾರು 125 ತಳಿ ಈ ತೊರೆಯಲ್ಲಿ ಸೂಕ್ಷ್ಮ ಜೀವಿಗಳು ವಾಸವಾಗಿದ್ದಾವೆ. ಹೆಂಗೆ ಇದನ್ನು ಯಾವ ಥರ ಹೇಳ್ತೀರಾ ಅಂತ ಹೇಳ್ಬೋದು. ವೈಜ್ಞಾನಿಕವಾಗಿ ಇದನ್ನು ಪರಿಶೀಲನೆ ಮಾಡಿ ನೋಡಿದಾಗ 100% ಆಗಿ ಯಾವುದೇ ಕೆರೆಗಳಲ್ಲಿ ಸಿಗದೆ ಇರ್ತಕ್ಕಂಥ ಒಂದು ಸಸ್ಯ ಸಂಕುಲ ಈ ಕೆರೆಯಲ್ಲಿ ವಾಸವಾಗಿದ್ದಾವೆ. ಹಾಗಾಗಿ ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ರಕ್ಷಣೆ ಮಾಡ್ತಕ್ಕಂಥ ಕೆಲಸಗಳನ್ನ ನಾವೆಲ್ಲರೂ ಪರಿಸರ ಪ್ರೇಮಿಗಳಾಗಿ ಅದನ್ನು ಕೈಗೊಳ್ಳಬೇಕಾಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹಾಗೆ ನೋಡಿ, ಅನಾಧಿಕೃತವಾಗಿ ನಾವ್ಯಾರು ಮೀನು ಹಿಡಿತಿಲ್ಲ, ಆಮೇಲೆ ತಪ್ಪು ತಿಳ್ಕೊಬೇಡಿ. ಅಧಿಕೃತವಾಗಿ ಮೀನು ಹಿಡಿತಾ ಇದೀವಿ. ಆ ಮೀನು ಹಿಡಿತಾ ಇದೀವಿ ಅಂತಂದ್ರೆ ನಾವು ಕುಲಕಸುಬಾಗಿ ಮೀನು ಹಿಡಿತಾ ಇಲ್ಲ, ಜಸ್ಟ್ ಸಂಡೇ ವೀಕೆಂಡು ಅನ್ನೋ ರೀತಿಯಲ್ಲಿ ಹಿಡಿತಾ ಇದೀವಿ ಅಷ್ಟೇ, ಬೇರೆ ಏನಿಲ್ಲ.
ಸಂಡೇ ಸ್ಪೆಷಲ್ ಹಬ್ಬದ ಪ್ರಯುಕ್ತ.
ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಹಳ್ಳಿ ಇದೆ, ಯಾವ ಹೋಗೋದು, ಜುಂಜುರುಗುಂಟೆ ಅಂತ ಗ್ರಾಮ.
ಜುಂಜುರುಗುಂಟೆ.
ನಿನ್ನೆ ಕಾರ್ತಿಕೋತ್ಸವ ದೀಪ ನೆರವೇರ್ತು. ಹಾಗೆ ಎಲ್ಲ ಊರುಗಳಲ್ಲೂ ಕಾರ್ತಿಕ ಮಾಡ್ತಾ ಇದ್ದಾರೆ ಅಂತ ಇರ್ಬೋದು. ಅದು ಇಲ್ಲಿ ಒಂದು ಸ್ಪೆಷಲ್ ಇದೆ. ವ್ಯಾಸರಾಯರು ಏನು, ವ್ಯಾಸರಾಯರು ತಿಳಿದಿದೆಯಲ್ಲ, ಇತಿಹಾಸದಲ್ಲಿ ನಾವೆಲ್ಲ ಓದಿರ್ತೀವಿ ವ್ಯಾಸರಾಯರು ಅಂತ. ವ್ಯಾಸರಾಯರು ಈ ಜಾಗಕ್ಕೆ ಬಂದು ಪ್ರವಾಸ ಬಂದಾಗ ಆದಿಶಂಕರಾಚಾರ್ಯರು ಗುರುಗಳು ಏನು ಈ ವಿಗ್ರಹನ ಸ್ಥಾಪನೆ ಮಾಡಿದ್ದಾರೆ ಅಂತ ಪ್ರತೀತಿ ಹೇಳ್ತಾರೆ. ನಮಗೂ ಕೂಡ ಅಷ್ಟು ಇತಿಹಾಸ ಗೊತ್ತಿಲ್ಲ, ಆದರೆ ನಮ್ಮ ಹಿರಿಯರೆಲ್ಲ ಹೇಳ್ತಿರ್ತಾರೆ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಈ ಒಂದು ಪ್ರದೇಶ ಮಾಡಿ ಸರ್ ಜೂಮು, ಈ ಒಂದು ಪ್ರದೇಶ ಇದೆಯಲ್ಲ, ಈ ಪ್ರದೇಶಕ್ಕೆ ಸರ್ಕಾರ ಇವತ್ತಿನವರೆಗೂ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡಿಲ್ಲ ಅನ್ನೋದು ಒಂದು ದುಃಖಕರವಾದಂಥ ಸಂಗತಿ. ಯಾಕೆ ಕೈಗೊಂಡಿಲ್ಲ ಅಂತಂದರೆ, ಈ ಭಾಗದಲ್ಲಿ ಸುಮಾರು 10,000 ಹೆಕ್ಟರ್, 10,000 ಹೆಕ್ಟರ್ ಈ ಜಸ್ಟ್ ಬರೇ ಮೂಲವಾಗಿ ಹರಿತಕ್ಕಂಥ ವೇದಾವತಿ ನೀರು, ಮೂಲವಾಗಿ ಹರಿತಕ್ಕಂಥ ಇದೇ ನೀರನ್ನು ಉಪಯೋಗಿಸ್ಕೊಂಡು ಸಾಕಷ್ಟು ರೈತರು ಜೀವನ ಮಾಡ್ತಾ ಇದ್ದಾರೆ.
ನೀರಾವರಿ.
ಅದೇ ರೀತಿ ಮುಂದಿನ ದಿನಗಳಲ್ಲಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಇದಕ್ಕೊಂದು ವೈಜ್ಞಾನಿಕವಾಗಿರ್ತಕ್ಕಂಥ ಕ್ರಮಗಳನ್ನ ಕೈಗೊಂಡು ನೀರಾವರಿ ಸೌಲಭ್ಯಗಳನ್ನ ಕಲ್ಪಿಸ್ಬೇಕು ಅಂತ ಹೇಳ್ತಾ ನಾವು ಮನವಿ ಮಾಡ್ತಾ ಇದ್ದೀವಿ. ಫಿಶ್ ಬಗ್ಗೆ ಚರ್ಚೆ ಮಾಡೋಣ. ಈ ಫಿಶ್ ಬಂದು ಸಹಜವಾಗಿ ಇದು ನೈಸರ್ಗಿಕವಾಗಿ ಬಂದಿರತಕ್ಕಂಥದ್ದು, ಬೆಳೀತಕ್ಕಂಥದ್ದು. ಇದು ಭಾರಿ ಟೇಸ್ಟ್ ಇರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ.
ಇದು ದೊಡ್ಡದ.
ಹಾಗೆ ನಾವ್ಯಾರು ಕೂಡ ಕುಲಕಸುಬಾಗಿ ಮೀನು ಹಿಡಿಯೋರಲ್ಲ, ಜಸ್ಟ್ ಪ್ರಾಕ್ಟೀಸ್ ಅಷ್ಟೇ ಇದು. ನೋಡಿ ಎಂಥ ಸಖತ್ತಾಗಿದೆ ಇದು. ಇದರ ಒಂದು ತಳಿ ಬಹುಶಃ ನೀವು ಯಾವುದೋ ಕೆರೆಗಳಲ್ಲಿ ನೋಡಿರಲ್ಲ, ಭಾಳ ನ್ಯಾಚುರಲ್ ಆಗಿ ಇರ್ತಕ್ಕಂಥದ್ದು. ಇದು ಪಶ್ಚಿಮ ಘಟ್ಟಗಳಲ್ಲಿ ಹರಿದು ಬರ್ತದೆ ಈ ನೀರು. ಪಶ್ಚಿಮ ಘಟ್ಟಗಳಲ್ಲಿ ಹರಿದು ಬರ್ತಕ್ಕಂಥ ನೀರಾಗಿರೋದ್ರಿಂದ ಸಾಕಷ್ಟು ಖನಿಜಯುಕ್ತವಾದಂಥ ಮತ್ತು ಪ್ರೋಟೀನ್ ಅಂಶ ಇರ್ತಕ್ಕಂಥ ಇದು ಫಿಶ್. ಇದು ಬೇರೆ ಕೆರೆಗಳಲ್ಲಿ ನಮ್ಮ ಕೆರೆಯಲ್ಲಿ ಸಿಗುತ್ತಪ್ಪ ಮೀನು, ಅದೇನು ಸ್ಪೆಷಲ್ ಅಂತ ನೀವು ಹೇಳ್ಬೋದು. ಆದರೆ ಇಲ್ಲಿ ಸ್ಪೆಷಲ್ಲು, ಈ ನೀರಲ್ಲಿ ಸ್ಪೆಷಲ್ಲು. ಯಾಕೆಂದ್ರೆ ನೀರು ಬಗ್ಗೆ ಮಾತಾಡ್ಬೇಕಲ್ಲ, ಈ ನೀರಲ್ಲಿ ಸ್ಪೆಷಲ್ ಇದೆ. ಯಾವ ಸ್ಪೆಷಲ್ ಇದೆಯಪ್ಪ ಅಂತಂದರೆ ಕುದುರೆಮುಖ.
ಹರಿಯೋ ನೀರು, ನಿಂತ ನೀರಲ್ಲ.
ಹಾಗೆ ಕರಾವಳಿ ಪ್ರದೇಶದಲ್ಲಿ ನೀವೆಲ್ಲ ಕರಾವಳಿ ಪ್ರದೇಶಕ್ಕೆ ಕುದುರೆಮುಖನೇ ಇರೋದು. ಕುದುರೆಮುಖದಲ್ಲಿ ಹರಿತಕ್ಕಂಥ ನೀರೇನಿದೆ ಅಂತಂದರೆ ಅಲ್ಲೆಲ್ಲ ಐರನ್ ಖನಿಜವಾಗಿ ಇರ್ತತೆ. ಆ ಐರನ್ ಇರ್ತಕ್ಕಂಥ ನೀರಲ್ಲಿ ಇದು ಬೆಳವಣಿಗೆ ಆಗ್ತಾ ಇರುತ್ತೆ ಇದು. ಯಾಕಂದರೆ ಇದನ್ನ ಯಾರು ಹುಟ್ಟಿಸಿಲ್ಲ, ಯಾರೂ ಹಾಕಿಲ್ಲ ಇದರಲ್ಲಿ. ಇಲ್ಲಿ ಬೆಳೆದಿರ್ತಕ್ಕಂಥ ಈ ಫಿಶ್ಶು ಮನುಷ್ಯನಿಗೆ ಆರೋಗ್ಯಕರವಾಗಿರ್ತಕ್ಕಂಥದ್ದು, ಹಾಗೆ ಹೆಚ್ಚು ಪೌಷ್ಟಿಕಾಂಶಗಳನ್ನು ಉಳ್ತಕ್ಕಂಥ ಫಿಶ್ ಆಗಿರುತ್ತೆ. ಹಾಗೆ ಇವರು ಮೀನು ಹಿಡಿಯೋದ್ರಲ್ಲಿ ಭಾಳ ನಿಸಿಮ್ರು ನಮ್ಮ ಅಣ್ಣ ತಮ್ಮ. ಇವರು ಇದರಲ್ಲ ನಮ್ಮ ಮಾವ. ಮೀನು ಹಿಡಿಯೋದ್ರಲ್ಲಿ ತುಂಬ ಸೋಮಾರಿ, ಆದರೂ ಇವತ್ತೇನೋ ಬಂದಿದ್ದಾರೆ. ಅವನು ಸ್ವಲ್ಪ ಪರವಾಗಿಲ್ಲ, ಸಣ್ಣ ಸಣ್ಣದಾಗಿ ಹಂಟಿಂಗ್ ಆಗಿದೆ, ನೋಡೋಣ. ಹಾಗೆ ಸ್ನೇಹಿತರೆ, ಇಷ್ಟೊತ್ತು ನಿಮಗೆಲ್ಲ ನಾನು ವಿವರಣೆ ಕೊಟ್ಟೆ. ಈಗ ಈ ಭಾಗದಲ್ಲಿ ಸ್ವಲ್ಪ ಏನು ಹಂಟಿಂಗ್ ಕಡಿಮೆ ಆಯಿತು ಅಂದರೆ ಬೇಟೆ ಈ ಭಾಗದಲ್ಲಿ ಸ್ವಲ್ಪ ಎಚ್ಚರಿಕೆಗೊಂಡ್ತು ಏನು ಫಿಶ್ಶು ಈ ಜಾಗದಲ್ಲಿ. ಹಾಗಾಗಿ ಈಗ ನಮ್ಮ ಬ್ರದರ್ ಅವರು ಬಲೆನ ಸುತ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ತಗೊಂಡು ಬಿಡ್ತಾರೆ. ಈಗ ನೆಕ್ಸ್ಟ್ ಈ ಭಾಗದಿಂದ ಆ ಭಾಗಕ್ಕೆ ಲಾಸ್ಟ್ ಕೊನೆಯವರೆಗೂ ಈಗ ಈ ಬಲೆನ ನಾವು ಬಿಡ್ತಾ ಇದ್ದೀವಿ. ಬಿಡೋದ್ರಲ್ಲಿ ಏನೋ ಒಂಥರ ಖುಷಿ, ಮಜಾ. ಯಾಕೆ ಅಂತಂದರೆ ವಿದೇಶಿಗರನ್ನ ನಾವು ಹೆಚ್ಚಾಗಿ ನೋಡಿರ್ಬೋದು. ಯಾವ ರೀತಿ ಅಂತಂದರೆ ವಿದೇಶಿಗರು ಟೆಕ್ನಾಲಜಿಯಲ್ಲೂ ಕೂಡ ಮುಂದೆ ಬಂದಿರತಕ್ಕಂಥ ದೇಶಗಳವು.
ಬರೀ ಮೊಬೈಲು ಅದು ಇದು ಹಿಡಿಯಕ್ಕೆ ಹಿಡ್ಕೊಂಬಕ್ಕಾಗಲ್ಲ.
ಈಗ ಎಕ್ಸಾಂಪಲ್ ಆಗಿ ಅಮೇರಿಕ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ರಷ್ಯಾ ಇರ್ಬೋದು, ಇದು ಯಾವುದು ಇಸ್ರೇಲ್ ಇರ್ಬೋದು. ಇಸ್ರೇಲ್ ಅಂತಂದರೆ ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ರೈತರು ಇಸ್ರೇಲ್ ಮಾದರಿಯ ಕೃಷಿ ಅಳವಡಿಸಿದೀವಿ ಅಂತಂದರೆ, ಆಮೇಲೆ ನಮ್ಮ ಸರ್ಕಾರಗಳು ಕೂಡ ಅಷ್ಟೇ ಇಸ್ರೇಲ್ ಮಾದರಿಯಲ್ಲಿ ಕೃಷಿಯನ್ನು ಅಳವಡಿಸ್ಕೊಂಡಿದ್ದೀವಿ. ಆದರೆ ಇಸ್ರೇಲಲ್ಲಿ ಒಂದು ಇಷ್ಟು ಕಿಂಚಿತ್ತು ಕೂಡ ಭೂಮಿ, ಫಲವತ್ತಾದಂಥ ಭೂಮಿ ಇಸ್ರೇಲಲ್ಲಿ ಸಿಗಲ್ಲ. ಆ ಭೂಪಟದಲ್ಲಿ ಅವರ ಭೂಮಿ ಪೂರ್ತಿ ಯಾವುದೇ ಕಾರಣಕ್ಕೂ ಅಲ್ಲಿ ಯಾವುದೇ ಯೋಗ್ಯವಾಗಿರ್ತಕ್ಕಂಥ ಫಲವತ್ತಾದ ಫಸಲು ಬೆಳೀತಕ್ಕಂಥ ಮಣ್ಣನ್ನು ಅಲ್ಲಿ ನಾವು ನೋಡೋದಕ್ಕಾಗೋದಿಲ್ಲ. ಹಾಗಾಗಿ ಅಂಥ ಫಸಲು ಬೆಳೆದೇ ಇರ್ತಕ್ಕಂಥ ಭೂಮಿ ಇದ್ರೂ ಕೂಡ ಇವತ್ತು ವೈಜ್ಞಾನಿಕವಾಗಿ ಆ ದೇಶ ಕೃಷಿಯಲ್ಲಿ ಮೇಲ್ಗೈನ ಸಾಧಿಸಿದೆ. ಹಾಗಾಗಿ ನಾವು ಯಾವ ವಿಷಯಕ್ಕೆ ಬಂದ್ವಿ ಅಂತಂದರೆ, ಈ ಥರ ಒಂದು ವೀಕೆಂಡಲ್ಲಿ ನಾವೆಲ್ಲರೂ ಸಹಜವಾಗಿ ನೋಡ್ತೀವಿ, ಶ್ರೀಮಂತರಪ್ಪ ಆರಾಮಾಗಿ ಹೋಗಿ ಕೆರೆ ಮುಂದೆ ಅವನು ಯಾವನೋ ಫಾರಿನನು ಆ ಫಿಶ್ಗೆ ಗಾಳ ಹಾಕ್ಕೊಂಡು ಹಿಡ್ಕೊಂಡು ಕೂತಿದ್ದ ಅಂತಂತೆ. ನಾವು ಈ ಥರ ಥಿಂಕ್ ಮಾಡ್ತೀವಿ. ಅವರು ಫಿಶ್ ತಿನ್ನಕ್ಕೆ ಅಲ್ಲಿ ಗಾಳ ಹಾಕ್ಕೊಂಡು ಕುಂತಿರಲ್ಲ. That is called ಏನಪ್ಪ ಅಂತಂದರೆ ಒಂದು ಮೈಂಡಿಗೆ ಮತ್ತು ಮನಸ್ಸಿಗೆ ಒಂದು ಎಂಟರ್ಟೈನ್ಮೆಂಟ್. ಯಾವ ರೀತಿ Entertainment ಅಂತಂದರೆ ಅದು ಆರೋಗ್ಯಕರವಾಗಿರ್ತಕ್ಕಂಥದ್ದು. ಒಂದು ಫಿಶನ್ನು ತಾಳ್ಮೆಯಿಂದ ಹಾಕಿ ತಾಳ್ಮೆಯಿಂದ ನೋಡಿ ಅದನ್ನು ಕಾಯ್ತಕ್ಕಂಥ ಒಂದು ಮನೋಸ್ಥಿತಿ ಏನಿರ್ತದಲ್ಲ, ಆಗ ಮನಸ್ಸು ಪ್ರಬಲಗೊಳ್ತದೆ. ಯಾವ ರೀತಿ ಪ್ರಬಲಗೊಳ್ತದೆ ಅಂದರೆ ಶಿಸ್ತು, ತಾಳ್ಮೆ ಅನ್ನೋದನ್ನ ಮನಸ್ಸಲ್ಲಿ ಬಹಳಷ್ಟು ಅಳವಡಿಸ್ಬೇಕಾಗಿರ್ತಕ್ಕಂಥ ವಿಚಾರ ಅಲ್ಲಿ ಸಿಗುತ್ತೆ. ಅದು ನಾವೇನು ತಿಳ್ಕೊತೀವಿ ಸಾಮಾನ್ಯವಾಗಿ, ಅವನು ಯಾವನ ಕೆಲ್ಸಕ್ಕೆ ಬರ್ತಿದ್ದಾನೆ ಗಾಳ ಹಾಕಿ ಕೂತಿದ್ದಾನೆ ಅಂತ.
5
ನೋಡಿ, ಮುಂದುವರೆದಂಥ ರಾಷ್ಟ್ರಗಳಲ್ಲಿ ಎಷ್ಟು ರಾಷ್ಟ್ರಗಳಿದಾವೆ, ಮುಂದುವರೆದಂಥ ರಾಷ್ಟ್ರಗಳಲ್ಲಿ ಇರ್ತಕ್ಕಂಥ ಪ್ರಜೆಗಳು ಇವತ್ತು ಹ್ಯಾಬಿಟ್ ಆಗಿ ಅಭ್ಯಾಸವಾಗಿ ಈ ಕೆಲಸನ ಮಾಡ್ತಾರೆ. ನಮ್ಮಲ್ಲಿ ದಿನ ಬೆಳಗ್ಗೆ ಮಾಡ್ತೀವಿ ಬಿಡಿ, ಅದರಲ್ಲಿ ವಿಶೇಷ ಅಂತೀವಿ. ಆದರೆ ನಾವು ಯಾರು ಕೂಡ ಇದರ ದಿನ ಬೆಳಗ್ಗೆ ಮಾಡಿದ್ರು ಇದ್ರಲ್ಲಿ ಖುಷಿ ಕಾಣಲ್ಲ.
ಬಂದಲೇ.
ಯಾಕೆ ಖುಷಿ ಕಾಣಲ್ಲಪ್ಪ ಅಂತಂದ್ರೆ, ಅವ್ರು ಹೆಂಗ್ ಖುಷಿ ಕಾಣ್ತಾರೆ ಅಂತಂದ್ರೆ, ಬಲೆಯನ್ನು ಬೀಸಿ ಇಲ್ಲ ಗಾಣನ ಹಾಕಿ ಸುಮ್ಮನೆ ತಾಳ್ಮೆಯಿಂದ ಒಂದು 10 ನಿಮಿಷ 20 ನಿಮಿಷ ಕೂತ್ಕೊಳತಕ್ಕಂಥ ಮನೋಸ್ಥಿತಿ ಏನಿರ್ತದಲ್ಲ ಅದನ್ನ ಅದರಲ್ಲೇ ಒಂದು ಯೋಗ ಮಾಡ್ತಾರೆ ಅವರು.
ಹ್ಞೂ
ಮೀನು ಹಿಡಿಯೋದು ದೊಡ್ಡದಲ್ಲ, ಅದನ್ನೇ ಯೋಗ ಮಾಡ್ತಾರೆ. ಅದರಲ್ಲಿ ಆರೋಗ್ಯಕರವಾದಂಥ ಲಕ್ಷಣಗಳು ಸನ್ನಿವೇಶಗಳು ಭಾಳ ಇರೋದ್ರಿಂದ ನಾವು ಕೂಡ ಸ್ವಲ್ಪ ತಿಳ್ಕೊಂಡಿದ್ದೀವಿ.
ಕರಿಯಲೆ ಅಂದ್ರೆ ನೀವು ಅಲ್ಲಿ ಅಲ್ಲಿ ಹೋಗ್ಕೊಂಡಿದ್ರಲ್ಲ
ಮುಂದುವರೆದ ರಾಷ್ಟ್ರಗಳೇ ಅವ್ರು ಮಾಡ್ತಿದಾರೆ ಅಂತಂದ್ರೆ ಅದಕ್ಕಾಗಿ ನಾವು ವೀಕೆಂಡ್ ದಿನ ಈ ಕೆಲಸನ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಫ್ರೆಂಡ್ಸ್, ನೀವು ಕೂಡ ಮಾಡಿ, ಖಂಡಿತವಾಗೂ ಭಾಳ ಒಳ್ಳೇದಾಗುತ್ತೆ. ಇದರಿಂದ ಕಲಿತಕ್ಕಂಥದ್ದು ಏನಪ್ಪ ಅಂತಂದ್ರೆ, ಅಟ್ ಲಾಸ್ಟ್ ಆಗಿ ಮನುಷ್ಯನಿಗೆ ಶಿಸ್ತು, ಆಮೇಲೆ ತಾಳ್ಮೆ ಬಹಳಷ್ಟು ವೃದ್ಧಿ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ನೋಡೋಣ.
ತಕತರು ಬಾರಲ್ಲಿ ನೀನು ತಗೊಂಡೋಗುತ್ತೆ ಬಂದು ತೊರೆಗೆ ಕುತ್ಕೊಂಬೋದು.
ಉಳ್ಕೊಂಡಿರುವಾಗ ನೋವು ಜಾಸ್ತಿ.
ಆ ಹೋಗ್ಬೇಕು ಆ ಬೈಕ್ ಮತ್ತೆ ಬೈಕ್. ಹ್ಞೂ, ಅಲ್ಲಿ ಹೋದ್ರೆ ಅಲ್ಲೆಲ್ಲ ಒಂತಾಗ ಹಾಕಿದ್ರೆ ಸಾಕು, ಅಲ್ಲೇ ಬೈಕ್ ಇಲ್ಲ ವಾಲಿ ಎಲ್ಲ ಹಾಕೊಂಡೆ ನಾನು.
ಜೀವನ
ಯಾರಲ್ಲ
ಬರಲ್ಲ, ನಾವು ಯಾರು ಬಿಡಲ್ಲ.
ಜಾಸ್ತಿ ಇದಾವಲ್ಲ
ನೋಡಿ, ಇಷ್ಟೊತ್ತು ಬೀಳ್ಬೇಕಾಯ್ತು ಇದ್ದಿದ್ರೆ.
ಅಷ್ಟೇ, ಅವು ಇದ್ದಾವೆಲ್ಲ ಒಂದೇ ಸರಿ ಬಿದ್ದುಬಿಡ್ತಾವ ಅವ. ಇವು ಮಾತ್ರ ಏನೇನು
ಮೊದಲು ಈ ಮೀನು ಇರ್ತಿರ್ಲಿಲ್ಲ, ಈಗ ಇತ್ತೀಚೆಗೆ ಈ ಮೀನುಗಳು ಸಿಕ್ಕಾಪಟ್ಟೆ ಜಾಸ್ತಿ ಅಲ್ಲ ಎಲ್ಲ ಕಡೆ.
ಹ್ಞೂ, ಸಿಕ್ತೆ.
ಸಿಕ್ತಾ? ಓ, ಹಿಡಿಯೋದು ಹಿಡಿದಿದ್ದಿ ಬಿಡು, ಸರಿಯಾಗಿ ಹಿಡಿದಿದ್ಯಾ?
ತಡಿ, ಇಲ್ಲಿ.
ಕ್ಯಾಚ್ ಮಾಡ್ಬೇಕು. ಅತ್ತಾಗ ಹಾಕೊಂಡ್ ಬಾ, ಅತ್ತಾಗ ಹಾಕಿ
ಬೀಳಲ್ಲ.
ಅಬ್ಬಬ್ಬ,
ಎಲ್ಲಿ ಹೋಗ್ಕಂತೀವಿ.
ಎಸಿ ಹೊರಗೆ ಆಯ್ತಾ?
ಹಿಡಿಯೋದು ಹಿಡಿತಾ ಇದೆ ಸರಿಯಾದ್ದು. ಓ ಇಲ್ಲ ಇಲ್ಲ ಇಲ್ಲ, ಪುಟ್ರಂಗಣ ಹಿಡಿಯೋದು ಹಿಡಿಯೋದು ಹಿಡಿದಿದ್ಯಾ, ಸರಿಯಾದ ಹಿಡಿದಿದ್ಯ ಬಿಡಪ್ಪ ಅಂತಾರಲ್ಲ, ಹಂಗೆ ಆಯ್ತು ಇದು ಕತೆ.
ನೋಡ್ಕೊಂಡು ಕೈ ಮುಳ್ಳು ಮುಳ್ಳು ಕೂತ್ನಿ.
ಇನ್ನೊಂದು ತೆಗೆಲ್ಲ ನೋಡೋಣ ನಡಿಯ, ಸಾಕು.
ಏ ತಿಂದ್ರ ಮಾರಾಯ, ನಾನೆಲ್ಲ
ಏ ಇದ್ರಾಗಿಲ್ಲ ಕಣ್ ಮೀನು.
ಯಾರು ಹೇಳಿದ್ರು?
ನಾನೇ
ಯಾರು ತಿಳಿಯರು ನಿನ್ನ ಬುದ್ಧಿಬಲದ ಪರಾಕ್ರಮವು ಹೇಳ.
ಯಾವ್ದು ಎಲ್ಲ ಒಂದು ಎರಡು ಮೂರು ಬಿದ್ದರೆ ಸಾಕು. ಎಲ್ಲ ಒಂದು ಎರಡು ಇದ್ದಾವಲ್ಲ ಅಷ್ಟೇ.
ಯಾವ ದಬ ದಬ ಅಂದ ಬುದ್ಧ ಬಂದವು.
ಇನ್ನೊಂದು ಹಾಕಿ ಅವು ತಗೋಗಿ ಅಲ್ಲೆಲ್ಲ ನಾವು ಒಂದು ಈ ಟಾಪ್ ಇರೋ ಜಾಗಕ್ಕೆ ಹಾಕಿದ್ರೆ ಸಾಕು.
ಈಗ ನಾವು ಸಾಯಂಕಾಲ ತಗೊಂಡು ಇದನ್ನೇ ಮಾಡ್ಕೊಂತ ತಿತ್ತಾರೆ ಯಾರು ತೊಳೆಯಾರು.
ಇನ್ನೊಂದು ತಗ ಹಾಕ್ಕೊಂಡು ಹೋಗೋಣ ನಡಿ ಸಾಕು.
ಏ ಮಾವ, ಇದು ಬರ್ತಿಲ್ಲ.
ಅಲ್ಲಿ ಮಳೆ ಅದ ನೋಡ. ಏ ಅದೇ ವಿಡಿಯೋ ಮಾಡ, ಕೈಗೆ ಹಾಕರೆ. ಆ ಲೋಡ್ ಬಂದ್ಬಿಟ್ಟಾಯಪ್ಪ, ವಿಡಿಯೋ ಮಾಡ್ತಾ ಒಂದೇ ಅಡಿಗೆ.
ಸುಮಾರು ವರ್ಷಗಳಾಯ್ತೇನಪ್ಪ ನಾನು ಇಲ್ಲೊಂದು ಯಾವಾಗ ಒಂದು ಟೈಮ್ ಬಂದಿದ್ದೆ. ಯಾವಾಗ ಮಾವ, ನಾನು ನೀನು ಪ್ರದೀಪ್ ಬಂದಿದ್ವಲ್ಲ?
ಏ ಅದು ಆ ಕಡೆ ಕತ್ತಗೋಯ್ತು ಬ್ರಿಡ್ಜ್ ಆ ಕಡೆ.
ಇಲ್ಲಲ್ಲ.
ಇದು ನಮ್ಮೂರ್ದು ಇದಲ್ಲ.